ನಿಕ್ಕ್ ಕೊರ್ರೆಗ್ ದಾಲ ಇಜ್ಜಾತೆ ಅನಾಡ. ಬಲೆ ಚೂರು ಬಡ ಅಂಚ ಬೇಕ್ರಿಗೆ ಬತ್ತ ದಾಲ ತಿನ್. Guys, welcome to my channel Times of Khushi vlogs. Guys, ಏರ್ ಮಾತ ಒಂದು ವ್ಲಾಗ್ ತೊಗೊಂಡಿರೋದು, ಪ್ಲೀಸ್ ಎನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸಿಗೆ ಮಾತ ಶೇರ್ ಮಲ್ಪ್ಲೆ. ವಿಡಿಯೋ ಸ್ಟಾರ್ಟ್ ಮಲ್ಪೆ. ಗೈಸ್, ನಮ್ಮ ಇನ್ನು ಟೆಂಪಲ್ ಪೋಂದಿಲ್ಲ, kateelu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಪೋಂದಿಲ್ಲ. ದಾಯಿ ಪೋಂದಿಲ್ಲ ಪಂಡ ಇನಿ ಎಂಕೊಂಜಿ ಸ್ಪೆಷಲ್ ಡೇ. ಅದ ಸ್ಪೆಷಲ್ ಡೇ ಬಂದು ಯಾನ್ ನಿಕ್ಲೆಗ್ ಬೊಕ್ಕ ಪನ್ಪೆ. ಲಾಸ್ಟ್ ಮುಟ್ಟ ವಿಡಿಯೋ ತುಲೆ ಬಲೆ. ಎಸ್ ಗಾಯ್ಸ್, ನಮ್ಮ ಪಿದಡಿಯ ಯಾಲ್ನ ಅಮ್ಮಲ ರಡ್ಡೆ ಜನ ಮೆಗ್ಗೆ ಬರ್ತೀವಿ. ಪೋಯ್ ಬಲೆ. ಜೋರು ಬರ್ಸ ಬರೋನುಂಡು, ಬರ್ಸ ಬರೋನುಂಡು ಗಾಯ್ಸ್. ಪೋಯ್ ತಾದ ಅಲ್ಪ ದೇವಸ್ಥಾನ ಪೋಡತ.
ಗೈಸ್, ಮೂಲು ಯಾಲ್ನ ಅಮ್ಮಲ ರಡ್ಡೆ ಜನ ದೇವಸ್ಥಾನ. ದೇವಸ್ಥಾನದ ಪೋಪಿನಿ. ಇನಿ ದಾದ ಸ್ಪೆಷಲ್ ಪಂಡ ಇನಿ ಎನ್ನ birthday. ಮಾತೆರೆಗ್ಲ birthday ಸ್ಪೆಷಲ್ ಆದಿಪ್ಪುಂಡತೆ. ಅಂಚನೆ ಎನ್ನ birthday ಎಂಕ್ ಮಸ್ತ್ ಸ್ಪೆಷಲ್. ಅವ್ಡೆ ಮಸ್ತ್ ಖುಷಿ ಟಿಪ್ಪೊಡು ಪಂದ್ ಎನ್ನುವೆ. birthday ದಿನ ದೇವಸ್ಥಾನ ಪೋದು ಬರ್ಕ ಪಂದ್ ಎನ್ನುಂಡು. ಅಂಚ kateelu ಪೋವಂದೆ ಮಸ್ತ್ ಟೈಮ್ ಆದಿತ್ತುಂಡು. ಯಾನ್ಲ ಅಮ್ಮಲ ರಡ್ಡ್ ಜನ ಪೋದು ಬರ್ಕ ಪಂದ್ ಪೋವೊಂದುಲ್ಲ.
ಗೈಸ್, ಪೋನುಲ್ಲ ಪೋನುಲ್ಲ. ನಮ್ಮ ಬಸ್ ಬರ್ಪುಣ ಬರ್ಪುಣ ಅಂದ್ ಪಿರ ತಿರ್ಗೊಂದು ಪೋಂದುಲ್ಲ. ಇಂಚಲ ಗೈಸ್, ನಮ್ಮ ಆಯ್ತಾ ಬೆಳ್ಮನ್ ರೀಚ್ ಆಯ. ಇತ್ತೆ ಮೂಲು ಎಂಕ್ ಚೂರು ಬಡ ಪುಣ ಅಂಚ ಬೇಕ್ರಿಗೆ ಬತ್ತ ದಾಲ ತಿನ್ಕ ಪಂದ್. ಬಲೆ ದಾಲ ಚೂರು ತಿಂದು ಬೊಕ ಪಿದಾಡ್ಪ. ಗೈಸ್, ನಮ್ಮ ಕಿನ್ನಿ ಗೋಳಿಗೆ ಬತ್ತ. ನಾನು ಒಂತೆ ಗೈಸ್, ಯಾನ್ ಪೋದು ನಿಕಲೆ ತಿಕ್ಕುವೆ. ಜತದ ಬರೋಂದಿಲ್ಲ. ಮೂಲೆ ದೇವಸ್ಥಾನದ ಎದುರುಡುಲ್ಲ ಗಾಯ್ಸ್. ಪೋಯಿತೆ ಬರ್ಸ ಇಜ್ಜಿ. ಪೋಯ್ ಬಲೆ. ಮಾತ ತೂವೊಂದುಲ್ಲೆರ್, ಯಾನ್ ವ್ಲಾಗ್ ಮಲ್ತೊಂದುಲ್ಲೆ ಪಂದ್ ಗೊತ್ತಾವೊಂದುಂಡು ಅಕ್ಲೆಗ್. ಬಲೆ ಬಲೆ ಬಲೆ.
ಇತ್ತೆ ನಮ್ಮ ಎಂಟ್ರೆನ್ಸ್ ಡ್ ಉಲಾಯಿ ಪೋವೊಂದುಲ್ಲ. ಅವ್ಲು ಕೌಂಟರ್ ಡ್ ರಶೀದಿ ಮಲ್ಪಾದ್ ನಮ್ಮ ದೇವಸ್ಥಾನದ ಉಲಾಯಿ ಪೋವೊಡು ಬಲೆ. ದೇವಸ್ಥಾನದ ಉಲಾಯಿ ಪೋನಗ ನಮಕ್ ತೂವರೆಗ್ ನದಿ ತಿಕ್ಕುಂಡು. ಎಸ್, ನಿಕುಲು ಮಾತ ತೂವೊಂದುಪ್ಪುನ ನದಿಯೇ ನಂದಿನಿ ನದಿ. ನಂದಿನಿ ನದಿತ ದಡಟ್ಟೆ ನಮ್ಮ ದುರ್ಗಾಪರಮೇಶ್ವರಿ ದೇವಸ್ಥಾನ ಇಪ್ಪುನು. ಸಂಸ್ಕೃತಿಡ್ ಕಟಿ ಪಂಡ ಮಧ್ಯಭಾಗ, ಇಳಿ ಪಂಡ ಭೂಮಿ. ದೇವೆರ್ ನಂದಿನಿ ನದಿತ ಮಧ್ಯಭಾಗಡ್ ನೆಲೆಯಾತೆರ್. ಐಕ್ ಉಂದು ದೇವಸ್ಥಾನಗ್ kateelu ಪಂದ್ ಪುದರ್ ಬತ್ತ್ಂಡ್ ಪನ್ಪೆರ್.
ನಮ್ಮ ಮನಸ್ಸುಡು ದಾಲ ಕೋರಿಕೆ ಇತ್ತುಂಡ ದೇವಿಗ್ ಪಟ್ಟೆ ಸೀರೆ ಕೊರ್ಪಿನೆಟ್ ನಮ್ಮ ಕೋರಿಕೆ ಈಡೇರುಂಡು ಪಂದ್ ಜನಕುಲು ಇತ್ತೆಲ ನಂಬುವೆರ್. ಅಂಚ ನಿಕಲ್ನ ಮನಸ್ಸುಡು ದಾಲ ಕೋರಿಕೆ ಇತ್ತುಂಡ ದೇವೆರೆಗ್ ಪಟ್ಟೆ ಸೀರೆ ಕೊರ್ಪೆ ಇಂದ್ ಪರಕೆಲ ಪನೊಲಿ. ಬೊಕ್ಕ ಎನ್ನ ವ್ಲಾಗ್ ತೂವೊಂದಿಪ್ಪುನಕುಲು ಏರ್ ಮಾತ ಕಟೀಲ್ ದೇವಸ್ಥಾನಗ್ ಇದ್ದ ಮುಟಲ ಬೈದಿಜರ, ಪ್ಲೀಸ್ ಒರ ಬಲೆ. ಕಟೀಲ್ದ ದೇವೆರ್ ಪಂಡ ನಮಕ್ ಮಸ್ತ್ ಪವರ್ಫುಲ್ ದೇವೆರ್. ಏನ ಕಷ್ಟ ಬತ್ತುಂಡಲ ಫಸ್ಟ್ ನೆನಪಾಪಿನಿ ನಮಕ್ ಕಟೀಲ್ ದೇವಸ್ಥಾನನೆ. ಕಟೀಲ್ ದೇವಸ್ಥಾನಗ್ ಪೋದು ಬರ್ಕ ಇಂದೆ ಪನ್ಪೆರ್. ನೆಕ್ಸ್ಟ್ ವನಸ್ದ ಬಗ್ಗೆ ಪನೊಡಾಂಡ ಮೂಲು ದಿನಕ್ ಕಾಂಡೆ, ಮಧ್ಯಾಹ್ನ, ಬಯ್ಯ ಮೂಜಿ ಸಲಲ ವನಸ್ ಪಾಡುವೆರ್. ಅಂಚ ಜನಕುಲು ವಾ ಟೈಮ್ ಗ್ಲ ದೇವಸ್ಥಾನಗ್ ಬರೊಂದಿಪ್ಪುವೆರ್.
ಗೈಸ್, ನಮ್ಮ ಮೂಲು ಆನೆದಲ್ಪ ಬತ್ತ. ಓ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಆನೆ ಗೈಸ್. ನಮ್ಮ ಪೋಯಿ ಕೈತಲಡೆ. ಆನೆಡ ಪಾತಿರ್ಗ ಅಮ್ಮ, ಚೂರು ಆನೆಡ ಪಾತಿರ್ಗ ಬರ್ಕ. ಬಲೆ ಬಲೆ, ಮಹಾಲಕ್ಷ್ಮಿಗೆ ಯಾರು ಯಾನ್ ಪೋಪ ಗುಡಿ. ಬಲೆ ಬಲೆ ಬಲೆ. ಕಾಸು ಕೊರಡು. 10 ರೂಪಾಯಿ ಕೊಡ್ಲಿ. ಗೈಸ್, ನಮ್ಮ ಪೋಪ ಇತ್ತ. ಗೈಸ್, ನಮ್ಮ ಇಲ್ಲದ ಪಿದಾಡಿಯ. ಏನು ಎಂತ ಬೇಕು? ಓಯ್ ಕೂರ ದಾದಾ, ಏನಾಡ ತಿಂಡಿ ಇಜ್ಜಾತ ನಿಕ್ಕು ಕೊರ್ರೆಗ್? ನಿಕ್ಕು ಕೊರ್ರೆಗ್ ದಾಲ ಇಜ್ಜಾತ ಏನಾಡ? ಪೋ. ನಮ್ಮ ಮೂಲು ಬಸ್ಸಕ್ಕೆ ಬತ್ತ. ನಮ್ಮನೆ ಹವಾಯಿನಿ ಬಸ್ಸಿಟ್ಟು ಏರ್ಲ ಇಜ್ಜೇರು. ಅಂಚ ಕುದೊಂದ ಗಾಯ್ಸ್. ಹ್ಞೂ, ಮೈಂಗೊಂದು ಕಡಲೆ ಕೊರ್ಲೆ. ಬಸ್ ಏರ್ಲ ಇಜ್ಜಿ. ಬಸ್ ಏತ್ ಗಂಟೆ ಬುಡ್ಪಿನ ಗೊತ್ತುಜ್ಜಿ. ಅಂಚ ನಮ್ಮ ಒಂಜಿ ಓ ಹುರಿಗಡಲೆ ತಿಂದು, ಹುರಿಗಡಲೆ, ಹುರಿಗಡಲೆಗೆ ತೊಂಡ ಕುದೊಂದು ತಿನ್ಪಿನಿ. ನೆಕ್ಸ್ಟ್ ವ್ಲಾಗ್ ಎನ್ನ birthday ದ ಆದುಪ್ಪುಂಡು. ಯಾನ್ ಎನ್ನ birthday ಎಂಚ ಸೆಲೆಬ್ರೇಟ್ ಮಲ್ಪೆ, ಎನ್ನ ಇಲ್ಲದಕುಲು ಎಂಚ ಸೆಲೆಬ್ರೇಟ್ ಮಲ್ಪೆರ್ ಪಂದ್ ನಿಕ್ಲೆಗ್ ತೋಜಾವ ಯಾನ್. ನೆಕ್ಸ್ಟ್ ವ್ಲಾಗ್ ಪಾಡ್ನ ಮುಟ್ಟ ಕಾತೊಂದುಪ್ಪುಲೆ ಗಾಯ್ಸ್. Thank you, bye.